Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇವತ್ತೇನಪ್ಪ ವ್ಲಾಗ್ ಅಂದರೆ ಮೇಲ್ಕೋಟೆಗೆ ಅಂತ ಹೋಗಿದ್ವಿ. ಸೊ ಅಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡೋಣ. ಇನ್ನು ಹಂಗೆ ಹೋಗ್ತಾ ಇದ್ದೋ. ಸೊ ಅಲ್ಲೇ ಕಾರಲ್ಲೇ ವೆಯ್ಟ್ ಮಾಡ್ಕೊಂಡು ಕೂತಿದ್ದೋ ನಮ್ಮ ಅವ್ವ ಅಪ್ಪ ಬರೋ ತನಕ. ಸೊ ಅದಕ್ಕೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹಿಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ನನ್ನ ರೇಗಿಸ್ತಾಯಿದ್ರು, ವ್ಲಾಗ್ ವ್ಲಾಗು ಅಂತ ಅಂದ್ಕೊಂಡು ರೇಗಿಸ್ತಾಯಿದ್ರು. ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಇನ್ನು ನನ್ನ ಮಗಳಂತೂ ಕ್ಯಾಮ್ರಾ ನೋಡಿದ್ರೆ ಆಯ್ ಅಂತ ಮಾಡ್ತಾ ಇರ್ತಾಳೆ. ಸೊ ಅದಕ್ಕೆ ಅವಳು ಆಯ್ ಮಾಡೋದೆ ಒಂದು ಚಂದ ಅಂತ ಹೇಳ್ಬಿಟ್ಟು ಅವಳಿಗೆ ವೀಡಿಯೋನ ಹೆಂಗೆ ಹಿಡಿತಾ ಇದೆ, ಅವಳು ಬಂದ್ಬಿಟ್ಟು ಆಯ್ ಮಾಡ್ತಾ ಇದ್ದಾಳೆ. <laughs> ನಾನು ಲಾಸ್ಟ್ ವ್ಲಾಗ್ ಯಾವಾಗಪ್ಪ ಮಾಡಿದ್ದು ಅಂದರೆ ಅವಳು ಬರ್ತಡೇನೇ ಲಾಸ್ಟ್ ವ್ಲಾಗು. ಇನ್ನು ಮಿನಿ ವ್ಲಾಗ್ ಅಂತೇಳಿ ಇಲ್ಲಿ ಅಜ್ಜೂರಲ್ಲಿ ಮಾಡಿದೆ. ಸೊ ಹುಷಾರಿರದೇ ಇರೋ ಕಾರಣ ವ್ಲಾಗು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ದೇವರು ಮೇಲ್ಕೋಟೆ ಚಲುವರಾಯ ಸ್ವಾಮಿ. ಸೊ ಅದಕ್ಕೆ ಸಖತ್ತಾಗಿ ಕಾಣಿಸ್ತಿದೆ ನೋಡಿ ವ್ಯೂ. ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡಿಕೊಂಡೆ. ಆ್ಯಕ್ಚುಲಿ ನಮ್ಮ ಮನೆ ದೇವರು ಮೇಲ್ಕೋಟೆ. ಇನ್ನು ನಮ್ಮ ಮಾವ, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರಪ್ಪ, ಅವರು ಮೇಲ್ಕೋಟೆ ಹತ್ರ ಇಲ್ಲಿ ದಳವಾಯಿ ಕೆರೆ ಇದೆ, ಆ ಕಡೆ ಸೈಡು ಒಂದು ಪಾರ್ಕ್ ಇದೆ. ಅದು ಐನೋರ್ ಮನೆ ಅಂತ ಇರುತ್ತಲ್ಲ, ಅವರು ಈ ಜಾಗ ತಗೊಂಡು ಮೇಂಟೈನ್ ಮಾಡ್ತಾಯಿದ್ದಾರೆ. ಅಂದರೆ ಗಿಡಗಳೆಲ್ಲ ಹಾಕಿ ಚೆನ್ನಾಗಿ ಏನೋ ಒಂಥರ ಫೋಟೋಶೂಟ್ಗೆಲ್ಲ ಒಳ್ಳೆ ಸಖತ್ತಾಗಿದೆ ಜಾಗ. ನಮ್ಮ ಅಣ್ಣ ವಿಶ್ವಣ್ಣ ಅಂತ ಮದುವೆ ಆದರು, ಅವ್ರ ಫೋಟೋನು ಫೋಟೋಶೂಟ್ ಮಾಡಿಸಿದ್ದಾರೆ, ಸಖತ್ತಾಗಿ ಮಾಡಿಸಿದ್ದಾರೆ ಇಲ್ಲಿ. ಸೊ ಅದಕ್ಕೆ ಅವ್ರು ಇಲ್ಲೇ ಕೆಲಸ ಮಾಡೋದು ನಮ್ಮ ಯಜಮಾನ್ರು ಅಪ್ಪ. ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಆದರೂ ಸಖತ್ತಾಗಿದೆ. ತುಂಬ ಸಲ ಬಂದಿದ್ದೀವಿ ಇಲ್ಲಿಗೆ, ಅಂದರೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ವೀಡಿಯೋ ಮಾಡ್ತಿದ್ದೆ ಅಲ್ವಾ, ಸೊ ಅದಕ್ಕೆ ಎಲ್ಲ ಇದೆಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ನೋಡಿ ನೆಲ್ಲಿಕಾಯಿ, ಇದು ಬೆಟ್ಟದ ನೆಲ್ಲಿಕಾಯಿ ಇದೆ, ಮತ್ತು ಈ ಥರ ನೆಲ್ಲಿಕಾಯಿ ಇದೆ. ಸ್ಕೂಲ್ ಡೇಸ್ಗಳಲ್ಲೆಲ್ಲ ತಿಂದಿರೋ ನೆನಪು, ಚೆನ್ನಾಗಿತ್ತು. ಮತ್ತು ಸೀಬೆಹಣ್ಣು ನನಗೆ ನೆಗಡಿ ಆಗಿರೋದ್ರಿಂದ ನಾನು ತಿನ್ನೋಕೆ ಹೋಗಲಿಲ್ಲ. ಇನ್ನು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇದು ಎಂಥದೋ, ಇದು ಯಾವುದೋ ಗರ್ಕೆ ಅಂತ ಹೇಳಿದ್ರು. ಇದನ್ನು ಹಾಕ್ಕೊಂಡು ಕಾಪಿಗೆ ಹಾಕ್ಕೊಂಡ್ರೆ ಕೋಲ್ಡ್ ಎಲ್ಲ ಕಮ್ಮಿ ಆಗುತ್ತಂತೆ. ಅದಕ್ಕೆ ಕುಯ್ತಾಯಿದ್ದೆ. ಅದು ಸಖತ್ತು ಶಾರ್ಪ್ ಇತ್ತು. ಕುಯ್ತಿದ್ನಲ್ಲ ಹಂಗೆ ಬ್ಲಡ್ ಕೈ ಕುಯ್ಕೊಂಡ್ಬಿಡ್ತು. ಸೊ ಅದಕ್ಕೆ ನಮ್ಮ ಅಜ್ಜಿನೇ ಕುಯ್ತೀನಿ ಅಂತ ಅಂದ್ಕೊಂಡು ಕುಯ್ತಾಯಿದ್ರು. ಇನ್ನು ಸೀಬೆಹಣ್ಣು ಮತ್ತು ಸೀತಾಫಲ ಎಲ್ಲ ಇತ್ತು. ರಾಮಫಲನೂ ಅಂತಲೂ ಇದೆ, ಇನ್ನೂ ದಪ್ಪ ಬರುತ್ತೆ. ಇದಿತ್ತು. ನಮ್ಮ ಆವಾಗಲೇ ನಾವು ಹೋಗೋಷ್ಟ್ರಲ್ಲೆಲ್ಲ ಕಿತ್ತಿಟ್ಟಿದ್ರು ಪಾಪರ್ಗೆ ಅಂತ ಅಂದ್ಬಿಟ್ಟು. ಇನ್ನು ನಾನಂತೂ ತಿನ್ನೋಕ್ಕಾಗಲಿಲ್ಲ. ಇದು ಅಡುಗೆ ಅರಿಶಿನ ಬರುತ್ತಲ್ಲ ಅದು, ನಾನಂತೂ ತಿನ್ನೋಕ್ಕಾಗಲಿಲ್ಲ. ಯಾಕಂದರೆ ನೆಗಡಿ ಕೆಮ್ಮಲಾಗಿತ್ತಲ್ಲ. ಅಯ್ಯೋ, ಇವತ್ತು ಬೇರೆ ಬೆಳಿಗ್ಗೆ 2 ಇಂಜೆಕ್ಷನ್ ಮಾಡಿದ್ರು. ಸೊ ಅದಕ್ಕೋಸ್ಕರ ನಾನು ಕೋಲ್ಡ್ ಐಟಮ್ಗಳೇನು ತಿಂತಾಯಿಲ್ಲ. ಇನ್ನು ಕರಿಬೇವು ನನಗೆ ಏನೋ ಒಂಥರ ಈ ಗ್ರೀನ್ ಗ್ರೀನ್ ಇರುತ್ತಲ್ಲ, ಅದಕ್ಕೆ ನೋಡೋಕ್ಕೆ ಸಖತ್ತು ಖುಷಿಯಾಗುತ್ತೆ. ಸೊ ಅದಕ್ಕೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ, ಶೇರ್ ಮಾಡಿದ್ದೀನಿ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಏನೋ ಒಂಥರ ಇದು ಫುಲ್ ಸಖತ್ತಾಗಿದೆ ಮಾತ್ರ ಫೋಟೋ ಶೂಟ್ ಮಾಡ್ಸೋಕ್ಕೆ. ಎಲ್ಲ ಗ್ರೀನ್ ಗ್ರೀನ್ ಇದೆ ಅಲ್ವಾ, ಮತ್ತು ಈ ಥರ ಎಲ್ಲ ಮೆಟ್ಲೆಲ್ಲ ಹಾಕ್ಸಿ ಸಖತ್ತಾಗಿ ಡೆಕೋರೇಷನ್ ಥರ ಇಟ್ಟಿದ್ದಾರೆ. ಸಖತ್ತಾಗಿದೆ ಮಾತ್ರ. ನೀವೇನಾದರೂ ಮೇಲುಕೋಟೆ ಸೈಡ್ ಹೋದರೆ ಇಲ್ಲಿಗೆ ಹೋಗಿದ್ದು ಬನ್ನಿ, ವಿಸಿಟ್ ಮಾಡಿ, ಸಖತ್ತಾಗಿದೆ ಮೇಲುಕೋಟೆ. ಅಲ್ಲಿ ಬರ್ತಾ ಇದ್ದಾರೆ ಪಾಪರು.
ಎಲ್ಲಿ ಹೋದ್ರೆ ಯಾಕಪ್ಪ ಇದ್ರು ಯಾರು?
ಏನು ತಿಂತಾ ಇದೆಯನು ಅನು? ಏನದು? ಚಕೋತ. ಆಯ್ ಪಾಪ ಬೀಳ್ತಿದೆ. ಅನು ಶುಪಲ ಶುಪಲ. ಸೂಪರ್ ಆಗಿದೆ ಜಾಗ. ಆ್ಯಕ್ಚುಲಿ ಇನ್ನು ತುಂಬ ಕೆಳಗಡೆ ಹೋಗ್ಬೇಕು. ಅಯ್ಯೋ, ಅಲ್ಲಿ ಗಂಟ ಹೋಗೋಕ್ಕಾಗಲ್ಲ. ಚೆನ್ನಾಗಿದೆ ನೋಡಿ. ಇನ್ನು ಫುಲ್ಲು ಅಲ್ಲಿ ಇದೆ, ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ನಾನು ಒಬ್ಬಳೇ ಇದ್ದೀನಿ, ಅವರೆಲ್ಲ ಅಲ್ಲೇ ಇದ್ದಾರೆ. ನಾನು ಹಂಗೆ ಸುಮ್ಮನೆ ವೀಡಿಯೋ ಕ್ಯಾಪ್ಚರ್ ತಾಳೋಣ ಅಂತ ಅಂದ್ಕೊಂಡು ಬಂದೆ. ಚೆನ್ನಾಗಿದೆ, ಫುಲ್ಲೆಲ್ಲ ಗ್ರೀನ್ ಗ್ರೀನ್ ಇದೆ.
ಮಾವಿನಕಾಯಿ ಸೀಸನಲ್ಲಂತೂ ಮಾವಿನಕಾಯಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇನ್ನು ಪಾರ್ಕೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದೆ. ನಮ್ಮ ಮಕ್ಕಳು ಜೊತೆ ಇವರು ಫೋಟೋ ತಗೊಂತಾಯಿದ್ರು. ಇನ್ನು ನಮ್ಮ ಮಾವ ಮತ್ತು ನಮ್ಮ ಅಪ್ಪ ಒಬ್ಬ ಎಲ್ಲ ಮಾತಾಡ್ತಾ ಕೂತಿದ್ರು. ಇನ್ನು ಇಲ್ಲಿ ಫೋಟೋ ತೆಗಿಯೋಕ್ಕೆ ಅಂತ ಬಂದಿದ್ದರು. ಸೊ ನಾನು ಹಂಗೆ ಅವ್ರ ಜೊತೆನೇ ಹೋಗಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಏನೋ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೀವು ನಿಮಗೆ ಶೇರ್ ಮಾಡಿದ್ದಂತ ತುಂಬ ಖುಷಿ ಆಯಿತು.
Thank you for watching.
Okay, finally ಊರಿಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಷ್ಟು ಗಂಟೆ
Thank you for all watching. ಇದು ಅಡಿಗೆ ಅರಿಶಿನ ಅವಾಗ ತಾನೇ ಫ್ರೆಶ್ ಆಗಿ ಕಿತ್ತಿರ್ತಾರಲ್ಲ ಅದು. ಸೊ ಅದಕ್ಕೆ ವಿಡಿಯೋ ಮಾಡಿದೆ. ಸೊ ಓಕೆ, ಫೈನಲಿ ಊರಿಗೆ ಹೋಗ್ತಾವಿ. ಸರಿ, ಊರಿಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for all watching. Thank you, thank you, thank you so much.